ನಮ್ಮ ಜೀವನದಲ್ಲಿ ನಮ್ಮ ಒಂದು ಈ ಕೆಲಸದ ಅವಧಿಯಲ್ಲಿ ಇಂಥ ಒಳ್ಳೆ ನೀರು ನಾಯಿಗಳನ್ನು ನಾವು ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ.
ಒಂದು ಸಲ ಆದರೂ ನಾನು ನೀರ್ನಾಯಿನ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ನನಗೆ ಆ ಸಮಯ ಬಂತು.
ಸ್ನೇಹಿತರೆ ನಮಸ್ಕಾರ. ನಾನು ನಿಂತಿರುವಂಥ ಸ್ಥಳ ಏನಿದೆ ಇದು ಪುರಾತನ ವಿಜಯನಗರ ಕಾಲದ ಹುಲಿಗಿ ಅಣೆಕಟ್ಟು ಎನ್ನುವಂಥ ಸ್ಥಳದ ನಡುಗಡ್ಡೆಯಲ್ಲಿ ಬಂದಿದ್ದೀನಿ. ಹುಲಿಗಿ ಅಣೆಕಟ್ಟು ಮುಂದೆ ಇದ್ರೆ ಇದರ ಹಿಂಭಾಗದಲ್ಲಿರುವಂಥ ಮಣ್ಣಿನ ನಡುಗಡ್ಡೆಗಳು ಇವು. ಈ ನಡುಗಡ್ಡೆಗಳು ಬಹಳ ಪ್ರಮುಖವಾದ ಜೀವ ವೈವಿಧ್ಯತೆಯ ತಾಣ ಇದು. ಯಾಕಂತ ಹೇಳಿದ್ರೆ ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಸ್ಮೂತ್ ಕೋಟೆಡ್ ಆಟರ್ಸ್ ಅಥವಾ ನೀರು ನಾಯಿಗಳು ಇಲ್ಲಿದ್ದಾವೆ. ಆ ನೀರು ನಾಯಿಗಳು ಪಕ್ಕದಲ್ಲಿರುವಂತಹ ಸರೋವರದಲ್ಲಿ ಹೋಗಿ, ನದಿಯಲ್ಲಿ ಹೋಗಿ ಮೀನನ್ನ ಹಿಡ್ಕೊಂಡ್ಬಂದು ಸೇವಿಸಿ ನಂತರ ಬಿಸಿಲಿನಲ್ಲಿ ಇಲ್ಲಿ ಉರುಳಾಡ್ತವೆ. ರೆಸ್ಟ್ ಅಂದ್ರೆ ವಿಶ್ರಾಂತಿ ಪಡಿತವೆ. ಇದಕ್ಕೆ ನಾವು ಗ್ರೂಮಿಂಗ್ ಸೈಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ಮೈಯಲ್ಲಿರುವಂಥ ಚಿಕ್ಕ ಚಿಕ್ಕ ಹುಳ ಇರಬಹುದು, ತಿಗಣೆಗಳಿರ್ತವೆ, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಬಿಸಿಯಾದ ಈ ಥರ ಮರಳಿನಲ್ಲಿ ಉರುಳಾಡ್ತವೆ, ಇಲ್ಲಿ ವಿಶ್ರಾಂತಿ ಪಡಿತವೆ. ಇದಕ್ಕೆ ಗ್ರೂಮಿಂಗ್ ಸೈಟು ಅಥವಾ ರೆಸ್ಟಿಂಗ್ ಸೈಟ್ ಅಂತ ಹೇಳ್ತೀವಿ. ಇದು ಬಹಳ ಮುಖ್ಯ ನಮ್ಮ ಪ್ರಾಣಿಗಳಿಗೆ. ಕಲ್ಲು ಬಂಡೆ ಇರಬಹುದು, ಈ ಥರ ಮರಳಿನ ದಿನ್ನೆಗಳಿರಬಹುದು, ಇವು ನಮ್ಮ ಬಹಳ ಮುಖ್ಯ, ಇವನ್ನ ಕಾಪಾಡಬೇಕಾಗಿದೆ. ಅಂಥ ಅದ್ಭುತವಾದಂಥ ಸ್ಥಳ ಇಲ್ಲಿ ಹುಲಿಗೆ ಅಣೆಕಟ್ಟಿನಲ್ಲಿ ನಾನು ನೋಡ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಅದರ ಹೆಜ್ಜೆ ಗುರುತು ನೋಡ್ಬೋದು ನೀವು. ಹೆಜ್ಜೆ ಗುರುತಿದೆ, ಅದು ನಾಯಿಯ ಹೆಜ್ಜೆ ಥರ ಇರುತ್ತೆ. ಅದು ನೋಡಿ, ಬಾಲದ ಗುರುತಿದೆ, ಬಾಲ ಅಲ್ಲಾಡಿಸ್ತಾ ಇರೋದು, ಉದ್ದವಾದ ಬಾಲ ಇರುತ್ತೆ. ಈ ಬಾಲದ ಸಹಾಯದಿಂದ ನೀರಿನಾಯಿಗಳು ನೀರಿನಲ್ಲಿ ಸುಲಭವಾಗಿ ಈಜಾಡ್ಕೊಂಡು ಹೋಗ್ತವೆ. ಆದರೆ ಅವು ಸಸ್ತನಿಗಳು, ಅವು ಶ್ವಾಸಕೋಶದಿಂದ ಉಸಿರಾಡ್ತವೆ, ನೀರಲ್ಲಿ ಬದುಕೋದಿಲ್ಲ. ನೀರಲ್ಲಿ ಹೋಗೋದು ಯಾವುದಕ್ಕೆ? ಮೀನು ಹಿಡಿಲಿಕ್ಕೆ ಅಷ್ಟೇ. ಆದ್ರೆ ಉಳಿದ ಜೀವನೆಲ್ಲ ನೆಲದ ಮೇಲೇನೆ ರೆಸ್ಟ್ ಮಾಡುವಂಥದ್ದು, ಮರಿ ಹಾಕೋದು ಇಲ್ಲ. ನೋಡಿ, ಅವೆಲ್ಲ ಎಷ್ಟು ಸ್ವಚ್ಛತೆ ಅಂತಂದ್ರೆ ಅವು ಯಾವಾಗಲೂ ಮಲ ವಿಸರ್ಜನೆ ಮಾಡ್ಬೇಕಾದ್ರೆ ಒಂದೇ ಒಂದು ಸ್ಥಳಕ್ಕೆ ಬರ್ತವೆ. ನಿರ್ದಿಷ್ಟವಾಗಿ ಮೊದಲೇ ನಿಗದಿಪಡಿಸಿದ ಸ್ಥಳಕ್ಕೆ ಬಂದು ಎಲ್ಲವೂ ಸಾಮೂಹಿಕವಾಗಿ ಮಲ ವಿಸರ್ಜನೆ ಮಾಡ್ತವೆ. ಇದಕ್ಕೆ ನಾವು ಮಾಸ್ ಲ್ಯಾಟ್ರಿನ್ಸ್ ಅಂತ ಹೇಳ್ತೀವಿ. ಈ ಮಾಸ್ ಲ್ಯಾಟ್ರಿನ್ ಏನಂತ ಹೇಳಿದ್ರೆ, ಒಂದು ಬಂದು ಮೊದಲು ಇಲ್ಲಿ ಮಲ ವಿಸರ್ಜನೆ ಮಾಡಿ ಇಲ್ಲಿ ಮೂತ್ರ ವಿಸರ್ಜನೆ ಮಾಡ್ತದೆ. ಆದ ನಂತರ ಅದ್ರ ಮೇಲೆ ಮತ್ತೊಂದು ಬಂದು ಮತ್ತೆ ಮಲ ವಿಸರ್ಜನೆ ಮಾಡುತ್ತೆ. ಹೀಗೆ ಎಲ್ಲ ಒಂದು ಗುಂಪಿನಲ್ಲಿರುವಂಥ ಏಳು ಎಂಟು ನೀರು ನಾಯಿಗಳು ಒಂದೇ ಸ್ಥಳದಲ್ಲಿ ಈ ಥರ ಮಲವನ್ನು ವಿಸರ್ಜನೆ ಮಾಡ್ತವೆ. ಇದ್ರ ಉದ್ದೇಶ ಏನು? ಯಾಕೆ ಒಂದೇ ಜಾಗದಲ್ಲಿ ಮಲ ವಿಸರ್ಜನೆ ಮಾಡಬೇಕು? ಎಲ್ಲಿ ಬೇಕಲ್ಲಿ ಹಾಗೆ ಯಾಕೆ ಮಲ ವಿಸರ್ಜನೆ ಮಾಡೋದಿಲ್ಲ ಅಂದರೆ, ಇವುಗಳು ಪ್ರಾಣಿಗಳು ತಮ್ಮ ಗಡಿಯನ್ನು ಗುರುತು ಮಾಡ್ಕೋಬೇಕಾಗಿದೆ. ಯಾಕಂದರೆ ಈ ಒಂದು ಮಲ ವಿಸರ್ಜನೆ ಮಾಡಿ ದುರ್ವಾಸನೆ ಕೂಡಿದಂಥ ಈ ಒಂದು ಮಲದ ವಾಸನೆ ಏನಿದೆ ಬೇರೆ ನೀರು ನಾಯಿಗಳಿಗೆ ಗೊತ್ತಾಗುತ್ತೆ, ಇದು ನನ್ನ ಗಡಿ ಪ್ರದೇಶ. ಇದಕ್ಕೆ ಟೆರಿಟರಿ ಮಾರ್ಕಿಂಗ್ ಅಂತ ಹೇಳ್ತೀವಿ. ಗಡಿ ಪ್ರದೇಶ ಗುರುತು ಮಾಡ್ತವೆ. ಈ ಗಡಿ ಪ್ರದೇಶದಿಂದಾಗಿ ಅವೆಲ್ಲವೂ ಒಂದ್ ಕಡೆ ಕೂಡ್ಕೊಳ್ತವೆ. ಅಕಸ್ಮಾತ್ ಬೇರೆ ಪ್ರಾಣಿ ಏನಾದ್ರೂ ಈ ಗಡಿ ಒಳಗೆ ಬಂದರೆ, ನೀರು ನಾಯಿ ಬಂದರೆ ಅಲ್ಲಿ ದೊಡ್ಡ ಯುದ್ಧ ನಡೀತದೆ ಅವುಗಳ ಮಧ್ಯೆ. ಮುಖ ಮೂತಿ ಎಲ್ಲ ಪರ್ಚ್ಕೊಂಡ್ಬಿಡ್ತವೆ, ಅಷ್ಟು ಗಾಯ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಹುಲಿಗಾಣಿಗೆ ಎಷ್ಟು ವಿಶಾಲವಾದಂಥ ಏನು ಹಸಿ ಈಗಿನ ಈ ಇವತ್ತು ಬೆಳಗ್ಗೆ ಅಥವಾ ನಿನ್ನೆ ಹಾಕಿರುವಂಥದ್ದಿದೆ.
ಇದು ಹಸಿ ಇದೆಯಲ್ಲ ಸರ್,
ಇಲ್ಲಿ ನೋಡ್ಬೋದು, ನೀರಿನಾಯಿಗೆ ಏನು ಮುಖ್ಯ ಆಹಾರ ಅಂದರೆ ಮೀನು. ಅದರಲ್ಲಿ ಜಿಲೇಬಿ ಮೀನು ಅಂತ ಹೇಳ್ತೀವಿ, ಟೈಲೇಪಿಯಾ ಮೊಜಾಂಬಿಕ್ ಅಂತ ಹೇಳಿ. ಆ ಜಿಲೆ ಆ ಜಿಲೇಬಿ ಮೀನಿನ ಅಥವಾ ಬೇರೆ ಮೀನು ಇರಬಹುದು, ಅದರ ಹುರುಪೆಗಳು, ಮುಳ್ಳುಗಳು, ಅದರ ಇತರ ಭಾಗಗಳು, ಅಂದರೆ ಇದು ಜೀರ್ಣವಾಗದಿರುವಂಥ ಭಾಗ ಇಲ್ಲಿ ನಾವು ನೋಡಬಹುದು. ಇದು ಬಹಳ ಮಹತ್ವದ ಸ್ಥಳ ಆಗಿದೆ. ಈ ಸ್ಥಳವನ್ನು ಕಾಪಾಡಬೇಕು, ಜೊತೆಗೆ ನೀರು ನಾಯಿಗಳನ್ನು ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
ಇದು ನೀರ್ನಾಯಿಗಳ ಸಂರಕ್ಷಣೆಗೆ ಏನೇನು ಆ, ಕ್ರಮ ಆಗಿದೆ ಸರ್ ಸರ್ಕಾರದ ವತಿಯಿಂದ?
ನೋಡಿ, ಇದನ್ನು ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಭಾಗದಲ್ಲಿ ಅಧ್ಯಯನ ಮಾಡ್ತಾ ಇದ್ದೀನಿ. ನೀರು ನಾಯಿಗಳನ್ನು ಬೇಟೆಯಾಡಲಿಕ್ಕೆ ಉತ್ತರ ಭಾರತದಿಂದ ಬಹಳ ಜನ ಬರ್ತಾ ಇದ್ರು. ಅದರ ಮಾಹಿತಿ ಸಿಕ್ಕ ಮೇಲೆ ನಾವು ಇಡೀ ನದಿ ಉದ್ದಕ್ಕೆ ಓಡಾಡಿದ ಮೇಲೆ ಇಲ್ಲಿ ನೀರು ನಾಯಿಗಳು, ಮೊಸಳೆಗಳು, ನಾಲ್ಕು ಪ್ರಭೇದದ ಆಮೆಗಳಿದ್ದಾವೆ, ತೊಂಬತ್ತು ಜಾತಿಯ ಮೀನುಗಳಿದ್ದಾವೆ. ಸೊ ಇವನ್ನೆಲ್ಲ ಹೇಗೆ ರಕ್ಷಣೆ ಮಾಡಬೇಕು ಹಾಗಾದ್ರೆ ಅಂತ ಹೇಳಿ ಒಂದು ವರದಿಯನ್ನು, ವಿಸ್ತೃತವಾದಂಥ ವರದಿಯನ್ನು ಸರ್ಕಾರಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಸಲ್ಲಿಸಿದ್ವಿ. ಆದರೆ ಅದು ಎರಡು ಸಾವಿರದ ಹದಿನೈದಕ್ಕೆ ಇದು ಸಮ್ಮತಿ ಪಡೆದು, ಸರ್ಕಾರದ ಸಮ್ಮತಿ ಪಡೆದು ತುಂಗಭದ್ರಾ ನೀರುನಾಯಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿದೆ ಸರ್ಕಾರ. ಈಗ ಈ ಪ್ರದೇಶ ಅರಣ್ಯ ಇಲಾಖೆಯ ಸುಪರ್ದಿಯಲ್ಲಿದೆ. ಆದರೆ ಅರಣ್ಯ ಇಲಾಖೆಯವರು ಇನ್ನೂ ಹೆಚ್ಚಿನ ಏನು ಕಾವಲುಗಾರರನ್ನ ನೇಮಿಸಿ ಈ ಸ್ಥಳವನ್ನು ಹೆಚ್ಚು ಹೆಚ್ಚು ಸಂರಕ್ಷಣೆ ಮಾಡಬೇಕಾಗಿರೋದು ತುರ್ತು ಅಗತ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಷ್ಟು ಪ್ರದೇಶ ಘೋಷಣೆ ಮಾಡಿದೆ ಸರ್ ಆ ಥರ?
ನೋಡಿ, ಇಲ್ಲಿ ನಾನೇನು ನಾನು ಐಡೆಂಟಿಫೈ ಮಾಡಿದ್ದು ಪ್ರದೇಶ ಹೊಳೆ ಮುದ್ಲಾಪುರದಿಂದ ನಾನು ಕಂಪ್ಲಿವರೆಗೆ ಓಡಾಡಿದ್ದೆ ಮೂವತ್ತೈದು ಕಿಲೋಮೀಟ್ರು. ಈ ಭಾಗದಲ್ಲೆಲ್ಲ ವಿಸ್ತೃತವಾಗಿ ನಾನು ಸರ್ವೆ ಮಾಡಿ ಸಂಶೋಧನೆ ಮಾಡಿ ಆ ವರದಿಯನ್ನು ಕೊಟ್ಟ ಮೇಲೆ ನಾನೇನು ಹೇಳಿದ್ದೆ ಅದೇ ಪ್ರದೇಶ ಆಗಿದೆ, ಅಷ್ಟೇ ಘೋಷಣೆ ಆಗಿದೆ. ಆದರೆ ನೀರ್ನಾಯಿಗಳು ಆಚೆನೂ ಬಹಳಷ್ಟಿದ್ದಾವೆ, ಅಲ್ಲಿ ಹೋಗಿ ಇನ್ನೂ ನಾವು ಹೆಚ್ಚಿನ ಸಂಶೋಧನೆ ಮಾಡಬೇಕಾಗಿದೆ. ಆದರೆ ಈ ನಾವೇನು ಮೂವತ್ತೈದು ಕಿಲೋಮೀಟರ್ ಪ್ರದೇಶ ಏನು ಹೇಳಿದ್ದೀವಿ, ಇದು ಅದ್ಭುತವಾದಂಥ ಸ್ಥಳ. ಯಾಕಂದರೆ ಇಲ್ಲಿ ಕಲ್ಲು ಬಂಡೆಗಳಿದ್ದಾವೆ, ಕುರುಚಲು ಕಾಡಿದೆ, ಮತ್ತು ಇಲ್ಲಿರುವಂತಹ ಜೀವ ವೈವಿಧ್ಯತೆ ವಿಭಿನ್ನವಾಗಿದೆ. ಇದು ಹಂಪಿ ಪ್ರದೇಶದಲ್ಲಿ ಹಾದು ಹೋಗುತ್ತೆ. ಹಾಗಾಗಿ ಇಡೀ ಈ ಮೂವತ್ತೈದು ಕಿಲೋಮೀಟರ್ ಏನಿದೆ ನದಿಯ ಜೀವ ವೈವಿಧ್ಯತೆಯ ತಾಣ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮೂವತ್ತೈದು ಕಿಲೋಮೀಟ್ರ್ ಅಂದರೆ ಈಗ ತುಂಗಭದ್ರಾ ಡ್ಯಾಮಿಂದ ಹಿಡಿದು ಕಂಪ್ಲಿವರೆಗೆ.
ಹೌದು, ತುಂಗಭದ್ರಾ ನದಿಯಿಂದ ಹಿಡಿದು ಹೊಳೆ ಮುದ್ಲಾಪುರ ಅಂತ ನಾವು ಏನು ಹಳ್ಳಿಯಲ್ಲಿ ಹೆಸರು ಹೇಳಬೇಕಾಗಿತ್ತು. ಹೊಳೆ ಮುದ್ಲಾಪುರದಿಂದ ಕಂಪ್ಲಿ ಬ್ರಿಡ್ಜ್ವರೆಗೆ ಏನಿದೆ ಅದು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಮತ್ತು ಅದು ಉದ್ದ ವಿಸ್ತಾರ ಎಲ್ಲಿವರೆಗೆ ನೀರು ತುಂಬುತ್ತೆ ಮಳೆಗಾಲದಲ್ಲಿ ಅಲ್ಲಿವರೆಗಿನ ಪ್ರದೇಶ ನೀರು ನಾಯಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ದಾರೆ. ಅರಣ್ಯ ಇಲಾಖೆ ಸುಪರ್ದಿಯಲ್ಲಿದೆ. ಆದರೆ ಈ ನೆಲ, ಈ ಜ ನದಿಯ ವಾರಸುದಾರರು ಯಾರು ಅಂತ ಹೇಳಿ, ನಿಜವಾದ ವಾರಸುದಾರರು ಅಂತ ಹೇಳಿದ್ರೆ ಇಲ್ಲಿರುವಂತಹ ವನ್ಯಜೀವಿಗಳು ನಿಜವಾದ ವಾರಸುದಾರರು.
ಏನು ಥ್ರೆಟ್ ಇದೆ ಸರ್ ಇದಕ್ಕೆ ನೀರು ನಾಯಿಗಳಿಗೆ?
ನೋಡಿ, ಇಲ್ಲಿ ನೀರು ನಾಯಿಗಳಿಗೆ ಈಗ ಸದ್ಯಕ್ಕೆ ಮೀನುಗಾರರದ್ದು ಹಾವಳಿ ಹೆಚ್ಚಾಗಿದೆ.
ಅಲ್ಲ, ಅದಕ್ಕೆ ಈಗ ಏನ್ ಮಾಡೋಣ, ಅರ್ಧ ಇರ್ಲಿ, ಇದರಲ್ಲಿ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ.
ನೋಡಿ, ಅದರ ಆಹಾರ ನಾವು ಕಸ್ಕೊಂಡು ತಿಂತಾ ಇದ್ದೀವಿ. ಹಾಗಾಗಿ ನಾವು ಸರ್ಕಾರಕ್ಕೆ ಇದೇ ಹೇಳ್ತಾ ಇದ್ದೀವಿ ಏನಂದ್ರೆ, ಮೀನುಗಾರರಿಗೆ ಐಡೆಂಟಿಫೈ ಮಾಡ್ರಿ, ಯಾರು ಟ್ರೆಡಿಷನಲ್ ಮೀನುಗಾರರಿದ್ದಾರೆ, ಪಾರಂಪರಿಕ ಮೀನುಗಾರ, ಅವ್ರಿಗೆ ಲೈಸೆನ್ಸ್ ಕೊಡ್ರಿ, ಒಂದು ಅವರಿಗೆ ಜ ಸ್ಥಳ ನಿಗದಿ ಮಾಡ್ರಿ. ಒಂದು ಒಂದು ಅರ್ಧ ಕೆರೆ, ಈಗ ನೋಡಿ ಈ ಭಾಗ ಇದೆ, ಅರ್ಧ ಬಿಡಿ ಮೀನುಗಾರಿಕೆ ಮಾಡ್ಕೊಳ್ಳಿ, ಇನ್ನು ಅರ್ಧ ಅಲ್ಲಿ ಫ್ಲೋಟಿಂಗ್ ಬಲೂನ್ಸ್ ಹಾಕಬೇಕು, ತೇಲುವಂತಹ ಒಂದು ಪ್ಲಾಸ್ಟಿಕ್ಕಿನ ಏನು ಚೆಂಡುಗಳನ್ನು ಹಾಕಿದರೆ ಅದು ಗಡಿ, ಅದರ ಆಚೆ ಅವ್ರು ಬರಬಾರ್ದು, ಈ ಥರ ಮಾಡಬೇಕು. ಆದರೆ ಇದನ್ನು ಮ್ಯಾನೇಜ್ಮೆಂಟ್ ಪ್ಲಾನ್ ಮಾಡೋದ್ರಲ್ಲಿ ಯಾಕೋ ಅರಣ್ಯ ಇಲಾಖೆಯವರು ಆಸಕ್ತಿ ತೋರಿಸ್ತಾ ಇಲ್ಲ. ಅದು ಮಾಡಬೇಕಾಗಿದೆ. ಮೊದಲನೇದಾಗಿ ಅವುಗಳಿಗೆ ಆಹಾರ ಭದ್ರತೆ ಕೊಡಬೇಕು. ಎರಡನೇದಾಗಿ ಸುರಕ್ಷತೆ. ಇಲ್ಲಿ ನೋಡಿ ಜನ ಓಡಾಡ್ತಾರೆ, ಯಾರಾದರೂ ಯಾವಾಗಾರು ಬರ್ಬೋದು. ಇಲ್ಲಿ ಮಾನಿಟರ್ ಮಾಡಬೇಕು, ಎಂಟ್ರಿ ಪಾಯಿಂಟ್ಸ್ ಇಡಬೇಕು. ಅಲ್ಲಿ ಎಂಟ್ರಿ ಪಾಯಿಂಟಲ್ಲಿ ಯಾರು ಒಳಗೆ ಹೋಗ್ತಿದ್ದಾರೆ ಯಾರಿಲ್ಲ ಅಂತ ನೋಡಬೇಕು. ಹಗಲು ರಾತ್ರಿ ಸ್ವಲ್ಪ ಪ್ಯಾಟ್ರೋಲಿಂಗ್ ಮಾಡಬೇಕಾಗಿದೆ, ವಾಚ್ ಟವರ್ಗಳನ್ನು ಕಟ್ಟಬೇಕಾಗಿದೆ ಅಲ್ಲಲ್ಲಿ, ಮತ್ತು ಬೋಟ್ ಮೂಲಕ ಅವರು ಏನು ಓಡಾಡಿ ಪ್ಯಾಟ್ರೋಲಿಂಗ್ ಮಾಡಬೇಕಾಗಿದೆ. ಮತ್ತು ಇನ್ನೂ ಸಂಶೋಧನೆ ಮಾಡಬೇಕು. ನಾವು ಹೇಳಿರೋದು ಮೇಲ್ಮೇಲಕ್ಕೆ ಸಂಶೋಧನೆ ಅಷ್ಟೇ, ನಾನು ಮೇಜರ್ ಸ್ಪೀಷೀಸ್ ಬಗ್ಗೆ ಹೇಳಿದ್ದೀನಿ. ಆದರೆ ಮೈಕ್ರೋಸ್ಕೋಪಿಕ್ ಲೆವೆಲಲ್ಲಿ ಮೈನರ್ ಸ್ಪೀಷೀಸ್ ಭಾಳಷ್ಟಿದ್ದಾವೆ, ಅವನ್ನು ನಾವು ಸಂಶೋಧನೆ ಮಾಡುವಂಥ ಅಗತ್ಯ ಇದೆ. ಇಲ್ಲಿ ಇಲ್ಲಿ ಚಿಟ್ಟೆಗಳೆಷ್ಟಿದ್ದಾವೆ ಗೊತ್ತಿಲ್ಲ, ಯಾವ ಹಾವು ಸ್ಪೀಷೀಸ್ ಇದಾವೆ ಗೊತ್ತಿಲ್ಲ, ಎಷ್ಟು ಚೇಳುಗಳು ಗೊತ್ತಿಲ್ಲ, ಎಷ್ಟು ಕಪ್ಪೆಗಳಿದಾವೆ ಗೊತ್ತಿಲ್ಲ. ಸೊ ಇವನ್ನೆಲ್ಲ ಅಧ್ಯಯನ ಮಾಡಬೇಕಾಗಿರುವಂತಹ ತುರ್ತು ಅಗತ್ಯ ಇದೆ ಅರಣ್ಯ ಇಲಾಖೆಗೆ. ಅದಕ್ಕೆ ನಾವು ಕೈ ಜೋಡಿಸ್ಲಿಕ್ಕೆ ಸಿದ್ಧ ಇದ್ದೇವೆ.
ಈ ನೀರು ನಾಯಿಗಳ ಏನು ಸರ್ ವೈಜ್ಞಾನಿಕ ಹೆಸರು ಮತ್ತು ಅದರ ಕುಟುಂಬ ಇತ್ಯಾದಿ?
ನೀರು ನಾಯಿಗಳು ನೋಡಿ, ಇವು ಕಾರ್ನಿವೋರಾದಲ್ಲಿ ಬರ್ತವೆ, ಮ್ಯಾಮಲ್ಸ್ ಇದು ಅನಿಮಲ್ ಕಿಂಗ್ಡಮಲ್ಲಿ ಬರ್ತವೆ. ಮ್ಯಾಮಲ್ಸು ಕಾರ್ನಿವೋರಸ್ ಅಂತ ಹೇಳ್ತೀವಿ. ಇದು ಲೂಟ್ರೋಗೆಲ ಪ ಪಾರ್ಸಿಪಿಲ್ಲೇಟಾ ಅಂತ ಇದ್ರ ಹೆಸರು. ಇದರಲ್ಲಿ ನಮ್ಮ ಈ ಸ್ಮೂತ್ ಕೋಟೆಡ್ ಆಟರ್ಸ್ ಆಟರ್ಸ್ ಬಹಳಷ್ಟು ವೆರೈಟಿಗಳಿದಾವೆ. ಆದರೆ ನಮ್ಮಲ್ಲಿರುವಂಥದ್ದು ಸ್ಮೂತ್ ಕೋಟೆಡ್ ಆಟರ್ ಅಂತಂದರೆ ಮೃದು ಚರ್ಮದ ನೀರು ನಾಯಿ ಅಂತ ಹೇಳಿ. ಬೇರೆ ಬೇರೆ ಇದಾವೆ. ಇನ್ನು ಸ್ಮೂತ್ ಕ್ಲೌಡ್ ಆಟರ್ ಅಂತ ಬರುತ್ತೆ, ಕಾವೇರಿ ಎಲ್ಲ ಇರುತ್ತೆ, ಬೇರೆ ಬೇರೆ ಆಟರ್ಸ್ ಇದಾವೆ. ಆದರೆ ನಮ್ಮಲ್ಲಿ ನಾವು ಐಡೆಂಟಿಫೈ ಮಾಡಿರೋದೇನೆಂದರೆ ಮೇಜರ್ ಆಗಿರುವಂಥ ಪ್ರಭೇದ ಅಂದರೆ ಸ್ಮೂತ್ ಕೋಟೆಡ್ ಆಟರ್.
ಇದು ಸಸ್ತನಿಯಾಗಿದೆ. ಮರಿಗಳನ್ನು ಹೊಟ್ಟೆಯಲ್ಲಿ ಗರ್ಭ ಧರಿಸಿ ಮರಿಗಳನ್ನು ಏನು ಹೆರುತ್ತದೆ, ಅದು ಜನ್ ಮರಿ ಹಾಕ್ತದೆ, ಮರಿಗಳಿಗೆ ಜನ್ಮ ಕೊಡುತ್ತೆ.
ಮರಿ ಹಾಕ್ತದೆ, ಮೊಟ್ಟೆ ಇಡಲ್ಲ. ಹ್ಞೂ.
ಆಮೇಲೆ ಅದು ಇಂಥ ನಡುಗಡ್ಡೆಯಲ್ಲಿರುವಂತಹ ಈ ಪೊದೆಗಳ ಒಳಗೆ ಬಿಲವನ್ನು ಅಗದು ಅಲ್ಲಿ ಮೊಟ್ಟೆ ಅಲ್ಲಿ ಮರಿಗಳನ್ನು ಹಾಕುತ್ತೆ, ಮರಿಗಳನ್ನು ಸಲಹುತ್ತೆ. ಆ ಮರಿಗಳು ಹುಟ್ಟಿದಾಗ ಅದು ಕುರುಡಾಗಿರ್ತವೆ, ಅವು ಬಹಳ ಅಸಹಾಯಕವಾಗಿರ್ತವೆ. ಒಂದು ತಿಂಗಳ ಕಾಲ ಅವುಗಳನ್ನು ಪೂರೈಕೆ ಮಾಡಿದ ಪೋಷಿಸಿದ ನಂತರ ತಾಯಿ ಮರಿಗಳನ್ನು ಹೊರಗೆ ಕರ್ಕೊಂಡು ಬರುತ್ತೆ.
ಯಾವ ತಿಂಗಳಲ್ಲಿ ಸರ್ ಸಂತಾನೋತ್ಪತ್ತಿ?
ಅದು ಯಾವಾಗಲೂ ಸಾಮಾನ್ಯವಾಗಿ ಚಳಿಗಾಲದಲ್ಲಿರುತ್ತೆ, ಮಳೆಗಾಲ ಮತ್ತು ಚಳಿಗಾಲದ ಮಧ್ಯದಲ್ಲಿ ಅದು ಇರುತ್ತೆ. ಬಟ್ ಒಂದೊಂದು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ ಅದರ ಸಂತಾನೋತ್ಪತ್ತಿ ಸಮಯ.
ಸೊ thank you sir. ಅಂದರೆ ಇದು ನೀರ್ನಾಯಿಗಳ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ. ಇದನ್ನೆಲ್ಲ ಸಂರಕ್ಷಣೆ ಮಾಡೋಣ, ಇದನ್ನ ಮುಂದಿನ ಪೀಳಿಗೆ ಕೂಡ ನೋಡೋಂಗಾಗಲಿ ಅನ್ನೋದು ನಮ್ಮ ಆಶಯ.
Thank you, ನಮಸ್ಕಾರ.
ಈ ನೀರ್ನಾಯಿಗಳ ಬಗ್ಗೆ ಕೇಳಿದ್ದೆ ನಾನು. ಈ ವಿ ಎನ್ ಸಿ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ಸಲ ಆದರೂ ನಾನು ನೀರ್ನಾಯಿನ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ನನಗೆ ಆ ಸಮಯ ಬಂತು. ಇವತ್ತು ನನ್ನ ಸಹೋದ್ಯೋಗಿಗಳಾದ ಸಮದ್ ಕೊಟ್ಟೂರವರು ಮತ್ತು ಮಲ್ಲಿಕಾರ್ಜುನವರು ಹಾಗೂ ಮತ್ತು ನಮ್ಮ ತಂಡದ ನಾಯಕರಾದ ದೊರೆಸ್ವಾಮಿಯವರ ಸಂಗಡ ಬಂದು ಇದನ್ನೆಲ್ಲ ನೋಡೋ, ಈ ಹುಲಿಗಿ ಅಣೆಕಟ್ಟು ಕಡೆ ಬಂದಾಗ ನಮಗೆ ಈ ನೀರ್ನಾಯಿಗಳ ನೋಡೋ ದರ್ಶನ ಭಾಗ್ಯ ಸಿಕ್ತು. ನನಗೆ ತುಂಬ ಖುಷಿಯಾಯಿತು. ನೀರ್ನಾಯಿಗಳು ಎಷ್ಟು ಗುಂಪು ಗುಂಪಾಗಿ ಒಂದು ಹತ್ತು ನೀರ್ನಾಯಿನ ನೋಡಿದ್ವಿ. ಅವು ಎಷ್ಟು ಅದರ ಚಲನವಲನ ಎಲ್ಲ ನೋಡಿ ಅದು ಯಾವ ಥರ ನೀರಿನಲ್ಲಿ ವಾಸಿಸ್ತಾ ಇರುತ್ತೆ ಅಂತೇಳಿ ನಮ್ಮ ಸಮದ್ ಕೊಟ್ಟೂರವರು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ವಿವರವಾಗಿ ಹೇಳಿದರು. ನನಗೆ ತುಂಬ ಖುಷಿ ಆಯಿತು.
ನೋಡಿ, ನಾವು ವಿದೇಶಕ್ಕೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಈ ಪರಿಸರ ನೋಡೋದಕ್ಕೆ ಒಂದು ಹಂಬಲಿಸ್ತೀವಿ. ಆದರೆ ನಮ್ಮ ಹಿತ್ತಲಲ್ಲಿರ್ತಕ್ಕಂಥ ಇಂಥ ಒಂದು ರಮಣೀಯವಾದ ದೃಶ್ಯ ಇರ್ತಕ್ಕಂಥ ತುಂಗಭದ್ರಾ ನದಿ ಮತ್ತು ಇವತ್ತು ನಾವು ನೋಡಿದಂಥ ಒಂದು ನೀರು ನಾಯಿನ ಗುಂಪುಗಳೇನಿದ್ವು, ಅವು ಎಷ್ಟು ವೈಶಿಷ್ಟ್ಯವಾಗಿದ್ವು, ರಮಣೀಯವಾಗಿದ್ವು. ಅವು ಅವು ನೀರಿಂದ ಇಣುಕಿ ಇಣುಕಿ ನೋಡೋದಂಥದ್ದು, ಮತ್ತು ಜ ನಮ್ಮಿಂದ ಒಂದು ಕಣ್ಣ ಮುಚ್ಚಾಲೆ ಆಟ ಆಡ್ತಕ್ಕಂಥ ಒಂದು ಕೆಲಸನ ಇವತ್ತು ಈ ನೀರ್ನಾಯಿಗಳು ಮಾಡ್ತು. ಇದನ್ನ ಒಂದು ನಾವು ಇದನ್ನು ಕಂಡಿದ್ದೇ ನಮಗೆ ಒಂದು ಅತ್ಯಂತ ತೃಪ್ತಿಕರವಾದಂಥ ದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನೋಡಿದ್ರೆ ಅಶೋಕನ ಶಾಸನ ಇಲ್ಲ, ಇಲ್ಲಿ ನಮ್ಮ.